ಮಹಾತ್ಮರ ಜೀವನ ನಮ್ಮ ಬದುಕಿಗೆ ದಾರಿದೀಪ: ಸಾಧನಾಶ್ರಮದ ಮಾತಾಜಿ ಯೋಗಾನಂದಮಯಿ ಅಭಿಪ್ರಾಯ. ಮಹಾತ್ಮರ ಜೀವನ ಮತ್ತು ಸಂದೇಶಗಳು ನಮ್ಮ ಬದುಕಿಗೆ ದಾರಿದೀಪ ಎಂದು ದಾವಣಗೆರೆಯ ಶ್ರೀ ಸಾಧನಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಯೋಗಾನಂದಮಯಿ ಅಭಿಪ್ರಾಯಪಟ್ಟರು. ಹಿರಿಯೂರು ತಾಲೂಕಿನ ಮದ್ದಿಹಳ್ಳಿಯ ಮಡಿಲು ಫಾರ್ಮ್ ಹೌಸ್ನಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ಶ್ರೀರಾಮಕೃಷ್ಣರು, ಶ್ರೀಮಾತೆ ಶಾರದಾದೇವಿ ಮತ್ತು ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಅವರು ಪ್ರತಿಪಾದಿಸಿದ ಸಂದೇಶಗಳು ಆಧುನಿಕ ಜಗತ್ತಿನ ಜನರ ಬದುಕಿಗೆ ಪ್ರಸ್ತುತವಾಗಿದ್ದು, ಅವುಗಳು ನಮ್ಮ ಬದುಕನ್ನು ಸಾರ್ಥಕತೆಯ ಕಡೆಗೆ ಕರೆದೊಯ್ಯುತ್ತವೆ. ಆದ್ದರಿಂದ ಮಹಾತ್ಮರ ಜೀವನ ಮತ್ತು ಸಂದೇಶಗಳನ್ನು ಪ್ರತಿನಿತ್ಯವೂ ಓದುವ ಮತ್ತು ಅವುಗಳನ್ನು ಕೇಳುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು ಎಂದು ನೆರೆದ ಸದ್ಭಕ್ತರಿಗೆ ಕಿವಿ ಮಾತು ಹೇಳಿದರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಹಿರಿಯೂರಿನ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಚೈತನ್ಯಮಯಿ ಅವರು ವಿಶೇಷ ಭಗವನ್ನಾಮ ಸಂಕೀರ್ತನೆಯನ್ನ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಮದ್ದಿಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ವಿವಿಧ ಭಜನೆಗಳನ್ನು ಹೇಳಿ ಭಕ್ತರನ್ನ ಭಾವಲೋಕದಲ್ಲಿ ತೇಲಿಸಿದರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಕರಿಯಣ್ಣ, ಕಮಲಮ್ಮ, ಅನಿಲ್, ನಾಗರಾಜ್, ಅನಿವಾಸಿ ಭಾರತೀಯರಾದ ಗೀತಾಂಜಲಿ, ಶಿಕ್ಷಕರಾದ ನಾಗೇಶ್, ರಮ್ಯಾ, ನಿವೃತ್ತ ಪ್ರಾಂಶುಪಾಲ ಹನುಮಂತಪ್ಪ, ನಿವೃತ್ತ ಶಿಕ್ಷಕ ವೆಂಕಟರಮಣಪ್ಪ, ಗೌಡನಕುಂಟೆ ಶ್ರೀಧರ್, ಸ್ವಾಮಿ ವಿವೇಕಾನಂದ ಸೇವಾ ಟ್ರಸ್ಟ್ನ ನಾಗರಾಜ್, ಮಾನಸ, ಸಿದ್ದೇಶ್, ನಾಗರಾಜ್, ಪವಿತ್ರ, ಮಂಜಮ್ಮ, ಶಿವಕುಮಾರ್, ಕೆಂಚಮ್ಮ, ಮಹಾದೇವಮ್ಮ, ಜಗನ್ನಾಥ, ರಂಗನಾಥ, ಗೌರಮ್ಮ ಸೇರಿದಂತೆ ಮದ್ದಿಹಳ್ಳಿಯ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್.
भद्रं कर्णेभिः शृणुयाम देवाः, भद्रं पश्येमाक्षभिर्यजत्राः, स्थिरैरङ्गैस्तुष्टुवागुंसस्तनूभिः व्यशेम देवहितं यदायुः। स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्तिः शान्तिः शान्तिः। हरिः
ಶ್ರೀರಾಮಕೃಷ್ಣರು, ಸ್ವಾಮಿ ವಿವೇಕಾನಂದ ನಿಮ್ಗೆ ಶಕ್ತಿ ಕೊಡ್ತಾರೆ, ಅವಾಗ ಬುದ್ಧಿ ಚುರುಕು ಮಾಡ್ತಾರೆ. ಪ್ರಾರ್ಥನೆ ಮಾಡ್ಕೊಂಬಂದ್ರೆ ದಿನ ಹೋಗಿ ಹೋಗಿ. ಹೋಗ್ತೀರಾ ಎಲ್ಲ? ಗೊತ್ತಾನೆ? ಎಸ್ ಮಿಸ್, ಗೊತ್ತಾನೆ? ಎಲ್ಲಿದೆ ಆಶ್ರಮ ಅಂತ ಗೊತ್ತಲ್ವಾ? ನಮ್ಗೆ ಗೊತ್ತಿದೆ ದಾವಣಗೆರೆಯಲ್ಲಿರೋರಿಗೆ ಮಧ್ಯಹಳ್ಳಿನಲ್ಲಿ ಆಶ್ರಮ ಎಲ್ಲಿದೆ ಅಂತ. ಮತ್ತೆ ನಿಮ್ಗೆ ಗೊತ್ತಿಲ್ವಾ ನಿಮ್ಮೂರಲ್ಲಿರೋದು? ಗೊತ್ತಾಯ್ತಲ್ವಾ? ಹೋಗ್ಬೇಕಷ್ಟೇ. ಹೋಗ್ತೀರಾ? ಮಾತಾಜಿ, ಎಸ್ ಮಾತಾಜಿ. ನಮ್ ವಿಸ್ತಾರ ಕಾಣಿಸ್ತಾ ಇದೆ ನಿಮ್ಗೆ? ಇಲ್ಲ ತಾನೆ? ಮಾತಾಜಿ ಅನ್ಬೇಕು ನಮ್ಗೆ. Thank you.
ಇದು ಚೆನ್ನಾಗಿ ಹೇಳಿದ್ರಿ. ಜಗ ಜನ ದುಃಖ ಜಾಯ್ ಇದೆ ಅಲ್ವಾ? ಜಾಯ್ ಅಂದ್ರೆ ಹೋಗ್ಲಿ ಅಂತ ಹೇಳಿ, ಜಗತ್ತಿನ ಜನರ ದುಃಖ ಹೋಗ್ಲಿ ಅಂತ. ಜೈ ಅನ್ಬಾರ್ದು ಅಲ್ಲಿ. ಜಗ ಜನ ದುಃಖ ಜೈ ಅಲ್ಲ, ಜಾಯ್. ಜಾಯ್ ಅಂದ್ರೆ ಹೋಗ್ಲಿ ಅಂತ. ಜಗ ಜನ ದುಃಖ ಏನ್ ಹೇಳಿ? ಜಾಯ್.
ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಪಾಹಿ ಮಾಂ.
ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಪಾಹಿ ಮಾಂ.
ಜೈ ಗಣೇಶ ಜೈ ಗಣೇಶ ಜೈ.